ಎನ್ನ ಗೊತ್ತಿಜ್ಜ ಯಾ ನೀರ್ನ ಬಾವೆ ಆರೆ ಸಂಕಯ ಬಲ್ಲ ನೊಟ್ಟಿಗೆ ಎತ್ತನೆ.
ಎನ್ನ ಬಾವಿ ಸಂಕಯ್ಯ ಬಲ್ಲ.
ನಂದು ಮಾನಿಲೆ ಯಾನೆ ಬರ್ತದ ಬಂಡು ನೀರ್ನ ಬಾವ ನಮ್ಗೆ ಅಂತ ಕೆರಿಯರು.
ಓ ವಿಚಾರ ಉಂಟಾಯಿನ ಈ ಬಾರಿ ಸಂತೋಷ ಅಂಡು, ಬಾರಿ ಸಂತೋಷ.
ಯಾನೆ ಯಾನೆ.
ಇಂಚನ ಉಪ್ಪಡಪ್ಪ ನುಪ್ಪು ದರುಣ ಉಪ್ಪು ಆಂಡಲ ಸಂದಾದ ತೀರ್ಪವಡಿ.
ಅಂದು.
ಈ ಉಪ್ಪು ದರುಣ.
ಅಂದು.
ಅತ್ತ.
ಅಂದು.
ಸಂತೋಷ.
ಆವಣ್ಣ.
ಹಾ. ಬರ್ಪೆ. ಇದಾಗ್ನಿಯ.
ಇರ್ಪಿತಡ್ಲಿ ಅಂಡತೆ ಈ ಊರು ಏರ್ಲೆಜ್ಜಿರತ.
ಅಂದು.
ಇತ್ತೆ ನಿಕ್ಲು ಮಿಗಿ ಪಲ್ಲೆ ಎರಡು ಜನ ಅಲ್ಪೊಲ್ಲರತ. ಇತ್ತೆ ಮೂಲು ದನಿಕುಲ್ನ ಊರು ನೊಂಜಿ. ಯಾನೆ ಕುಲ್ಲು ಬೆನ್ ಮನ್ಪುಡ ಆರ್ನ ಪಗತ್ತೆಗೆ ನಿಕ್ಲೆಗೆ ಬರಿಯರ ಕಷ್ಟ ಆಪುನ ಯಾನೊಂಜಿ ತೂವೊಂದು ಗೋಡನ ವರ್ಷೋಡೊಂಜಿ ಈತನ್ ಕೊರ್ಪೇನೆ.
ಬಲಡಿ ಅದ ಬನ್ನಿ.
ಯಾನೊಂಜಿ ವರ್ಷೋಗಿ ಈತನ್ ಗೋಡನ ಕೊರ್ಪೆ ಒಂಜಿ ಯಾನ್ ಮುಲ್ಪ ಒಂಜಿ ಕುಲೊಂದು.
ಏರ್ದು ಗುಲ್ವನಿ ಪಟ್ಟ ಏರ್ನೇನೆ ಮೂಜಿ ಕಾಸುದಾಯ ನಿಕ್ಕ ಪಟ್ಟತ್ತು ಚಟ್ಟ ಕೊರಡು ಅಧಿಕ ಪ್ರಸಂಗಿ ಒಂದು ಎಂಚಾಳು ಗೊತ್ತುಂಡ ಒಂಜಕ್ಕೆ ಮೀಸ ಪೊಕ್ಕರ ಇತ್ತುಂಡ ಇಡೀ ಜೀವನ ಪೊಕ್ಕ ಅವನಿಗೆ.
ಎಕ್ಕಲೆ.
ಗೊತ್ತುಂಡ?
ಅವನೊಳಗೆ.
ಎಕ್ಕಲದ ಜಾತಿದ ಈ ಅವಕಾಶ ಓಲು ದಿಕ್ಕೊಂಡು ಮಾಡಿದ ಕಾತೊಂದು ಕುಲ್ಲುಲ ಮನೆ ಪಟ್ಟ ಬೋಡ ಪಟ್ಟ ಬೋಡ.
ಬೋಡ್ಚಣ್ಣ ಯಾನ್.
ಬೋಡ ಬಂದು.
ನಿಕ್ಲೆಗ್ ಬಂಗ ಆಪುನ ನಿಕ್ಲನ ಪಗತೆ. ಆಪುಜಿನ ಆಪುಜಿ ಬನ್ನಿ ಆಪುಂಡೆ.
ಇಂದ ಮಗ.
ಓ.
ಇನ್ನು ನಿನ್ನನ್ನು ಬದುಕಾಯಿ ನನ್ನೋರ ಇಂಚಿನ ಶಬ್ದ ನಿನ್ನ ಬಾಯಿಡ ಬತ್ತುಂಡ ಪಾತ್ರನ ನಾಳೆ ಉಪ್ಪಂದು. ಆತ ಮಾತ್ರ ಆತು. ಇಡೀ ಮಂಡನೆ ಉಪ್ಪಂದು. ಜಾಗ್ರತೆ ದಿನ.
ಆವು.
ಎರಡು ಇಂಚ ಪಾತ್ರ ಮಾಡ ತೆರೆಯಲ್ಲ ಸುರುಕಾತ.
ಆವು.
ಅಧಿಕ ಪ್ರಸಂಗ ಮಲ್ಪರ ಮಾಡು ಮೂವತ್ತು ಕೆರುವೆ. ಅಧಿಕ ಪ್ರಸಂಗಿ ಮೂಜಿ ಕಾಸ್ದಾಯ.
ಆವಿ.
ನಟ್ಟು ಪರ್ದೇಸಿ ನಾಚಿಗೆ ಬೂಡಿಯ.
ಬರ್ತೇನೆ.
ಏ, ನಾಚಿಕೆ ಮಾನ ಮರೀದು ಗೊತ್ತಿರಲ್ಲ.
ಅತ್ತೆ ಮುಕ್ಕುಳೊಟ್ಟಿಗೆ ಬೆಟ್ಟದಡಿ ಬರ್ಪೇನ ಇತ್ತಿನ ಮುಲ್ಪ ಆಗ್ತದೆ ಕೇಳ್ಬೇನ.
ಬದುಕೊಲ್ಲ.
ಆವು ಬರ್ತದೆ.
ಅವಕಾಶ.
ಏತು ಪುದರಿಯ.
ಇದು ಎಂಚಿನ ಶನಿವತ್ತನೆ ಸಂತೆ ಬೋಡ ಕುರ್ಲುಳ ಬತ್ತು ತುಚ್ಚಿದ್ದು ಗಂಜಾನೆ ನಾಳೆ ಬರ ಅತ್ತೆ ಒಟೆ ಮುಟ್ಟದ ಅವಸ್ಥೆ ಮುಲ್ಪ ತೆಗ್ಗಿನ ಖಾಲಿಜ ಮುಕ್ಲೆಗ್ ಕೊರಂಡದನೆ ಮುಕ್ಕುಳು ಸೈಪೇರ ಧರ್ಮರಾಜರ ಕಾಲಿತ್ತಿನ ಮಾತತೆಗೆ ಗುಳ್ಳಿಯರ ನೀರ್ನ ಜಾಗಕ್ಕೆ ಗುಳ್ಳಿಯರ ಅಂತ ಬಂಗಾವು ಅಂತ ನಾನು ಮಕ್ಕಳ ಅಲ್ಪ ಗುಳ್ಳಿಯರಲ್ಯಾ ಒಟ್ಟಾರೆ ಬಟ್ಟು ನಾಡತ್ತೆ ಚೆಂಡದ ಸುಧಾರ್ಕೊಂಡ್ ಹೋಗ್ತೀರ ವಿಷಯ ಬನ್ನಿ ಮುಕ್ಕುಳು ತೆನನ್ ಕುಳ್ಳನ ಅಕಲ ಅಲ್ಪ ದಲ ತತ್ತನ ಮನಿಯರ ಸಂಕಡನ ಆಯ ಕುಳ್ಳಿಯರಲ್ಲಿ ಆಯನ ಧರ್ಮರಾಜನ ಐಕ್ಯಯಾನ ಬೇಡ ಬತ್ತು ಕುಟ್ಟುದು ಕೊರ್ದು ಪೆಟ್ಟು ತಿಕ್ಕೊಂದೇನೆ ಎಂಕ್ ಬಾರಿ ಪೆದಂಪಾತೀರಿ ಎಂಕ್ ಇಜ್ಜಿನ ಕೊರ್ಪುಜಿ ಬಂತುಲಿ ಆಯ ನನ್ನ ನಾಯಿ ಬಂದಿ ಮುಜುಕಾಸ್ತಾಯಿ ಪಂಡಿ ತತ್ತು ತತ್ತದ ಪಾತೀರಿ ಎಂಕ್ ದಾಲ ಪನಾಡು ಎನ್ನ ಕುಟುಂಬ ಸಂಸಾರಕ್ಕೂ ಹಿನ್ನೆಲೆಗೆ ದಾಲ ಬೇಜಾರನ್ನ ಎನ್ ಮಣಿ ಪಂದೆ ಕುಲ್ಲ ಅವತ್ತಿ ಮುಕುಲೆಗತ ಮಲ್ಲ ಜನಕುಲಿಗೆ ಎಂಕ್ಲ ಅಂಚಾಯರವಲ್ಲಿ ಇಂಚಾಯರಲ್ಲಿ ಎಂಕ್ಲ ಇಂಚನೇ ಬದುಕೊಡು ನಂಜಿ ನಿಬಂಧನೆ ಉಪ್ಪುನೆ ಎಂಕ ಅಂಚದಾಳತ್ತೆತ್ತ ಯಾನ ಕೆಬಿ ಬರಿನ ಪೆತ್ತತ್ತ ವಾ ಬಲ್ಲೆಡೆಲ ಪೋಪೆ ಮೂಜಿ ಕಾಸ್ತ ಇಂಡಿಯಾಗ ಒಲ್ಪ ಮರ್ದಾರೆ ಪಡು ಅಲ್ಪನೇ ರೆಪ್ಪೆ. ಎಂತ ಉಳ್ಳಾರಿ ಅಕ್ಕೆ?
ಮಗಲಿಂದ ಬನ್ನಿ. ಇದು ನಾಳೆ ಇದ್ದಾರೆ ಪೆಟ್ಟದ.
ಮಗನ ಮನೆಯರ ನಾಚಿಗೆ ಆಪುನು ನಿನ್ನ ಒಂಜಿ ನಿಕ್ಕ ಅರಸು ಅದು ಗೊತ್ತುದ್ದಿ. ನಿಕ್ಕೊಂಜಿ ಅರಸುನ ಜಾಗಡ್ ಒಂಜಿ ರಾಣಿ ಲೆಕ್ಕ ಆಲ ಪಂಡಲ ಕಟ್ಟು ನೀನು ಮತ್ತೆ ಒರ್ದ ಒರ್ದ ಕಟ್ಟು ಆಯ್ಕೊಂತ ಕೇಳಿ ಮಿನಿ ಕೊರೋದು.
ಈಳಿರ ತಿಗಲೇ ಕೊಡು ಆಮೇಲೆ ಇತ್ತೆ ದುಂಬುಡು ಕೊರ್ಲೆ ಐತೆ.
ಏ.
ಇಂದು ಮಣ್ಣದ ಕೊಡಿ ಸುಣ್ಣ ಕೊರ್ಲೆ.
ಅಯ್ಯೋ, ಏತು ಬರ್ಲು ಮಗ ಅದನ್ನ ಭಾಗ್ಯ ದೇವತೆ. ಬಂಗಾರದ ತಿತ್ತಿನ ಕೋಯ್ತೆಗಿ ಅಂದಪ್ಪ ಒಂದು ಎಂಚಿನ ಗೊತ್ತು ನಮ್ಮ ಮಗ.
ಅತ್ತ?
ವಿಷಯ ನಿನ್ನ ಕಂಡ ನೋಡಿ.
ಎನ್ನ ಕಂಡು?
ಅಂದೆ.
ಅಲ್ಲಿ ಹುಡುಗ ತೀರ್ಥಯಾತ್ರೆ ಬಂದು ಕೊಡ್ತೇನೆ.
ಅಂದ ಕಂಡ ನಿನ್ನ ಮಿಗ್ಗಿ
ತಂಡೆ ಜಯಪುರ.
ಪೆಟ್ಟಿಗೆ ಹೋತೆ ಅಂದ. ಆಯಿತೆ ಪೆಟ್ಟು ದಲ್ಪಡ್ದು ಬರ್ಪೆ ಅಂದ.
ಅಂದು ಬರ್ತೆ.
ಪೆಟ್ಟಿ ದಲ್ಪ ಇಡೆ ಬರ್ಪಿ. ಬತ್ತದಾನಗ ಅಲ್ಪ ಆಯನೆ ಸೋಪದಿ ಧರ್ಮರಾಜನ್ ಅಂದ.
ಅಂದ್.
ಇತ್ತೆ ಎಂಬಿಯನ ತ್ರಾಣ ಎತ್ತು ಬಂದ್ಬಿಡ ಎಂಬಿಯಾಗ ಮಿಗ್ಗಿಯಾಗ ಗೊತ್ತಾತನು. ಇನ್ನಿತ್ತೆ ಇಡೆ ಬರ್ಪಿ ಬತ್ತದನಗ ಎಲ್ಲೆ ಬತ್ತದ ನಿನ್ನ ಕಂಡನೆಡ ಈ ಊರ್ದ ಅರ್ಧ ಪಾಲು ಕೊಡ್ಲಿ ಎಂದು ಕೇಳಿದಿ. ಕೇಳಿದನಗ ನಿನ್ನ ಕಂಡನಿ ಒಂಜಿ ಎಲ್ಲ ಕೊರಿಯನ್ನ ನಿಕ್ಕೆಂಚಿನೊಂದು ಅರ್ಧ ಯಾವುದ ಅವೇ ಒಂಜಿ ವೇಳೆ ಕೊರ್ಪುಜೆ ಮಂಡ ಎನ್ನ ತ್ರಾಣ ತುಂಡುದಾಯ ಗೊತ್ತುಜ್ಜ ಫಲ ರಟ್ಟು ಬಾರ್ದು ನಿನ್ನ ನಿನ್ನ ಕಂಡನೆಲ್ಲ ತುಂಕುದು ಬಿದೆ ಬಡಿನ ನಿಕ್ಲೆಗೆ ಚಿಪ್ಪಿಲ ಕೊಳ್ಳ ಗತಿಯತ್ತ ತಾನೆ ಅಲ್ಪ ಅಳಚನೆ ಅಲ್ಪ ಸೊರುಪು ಜುರು.
ಐಕ್ ದಾನೆ ಅನ್ಕೊಡು.
ಮನ್ಪು ನಿಂಚಿನ ಅవి ಪೆಟ್ಟು ದಲ್ಪಡ್ದು ಬರ್ಪುಜೇನ ಸ್ವಾಗತ ಮಲ್ಪೆರೆಂದು ಬಾಕಿಲ್ ಉಂತು ಬಾಜಿಯಲ್ಲಿ ಬರ್ಲ ಮಂಡದು ಒಂಜಿ ಚೂರು ಈಸಾ ಬಾರ್ದು ಕೊರ್ಲ ಬರ್ದು ಸಯ್ಯ.
ಇಂಚಿನ ಪಾತಿರಿ ಆಮೇಲೆ.
ಕೊರಿಯಡ ತಿಂಗಿನ ಗೊತ್ತಾದ ಕಿಕ್ಕಿಗೆ ಉರ್ಲಾಬುವ ಮೇಲೆ ಬಂದು ಸರಿಯ.
ನಮ್ಮೇರ ಅಂದ.
ಒಮ್ಮ.
ಎಂಕು ಸಂಶಯ ಅಂದೆ.
ಎಂಕನೆ ಕಾಂಟುಂಡು ಅತ್ತು ಹೊರೊರ ನಿನ್ನ ಹಣೆ ಬರತು ನಗಾಪುಡು ಬಾಳೆ ಬಿನಿ ಪಗಾರ್ದಿಲ್ಲ ಸಾವು ಪೌನಲ್ಪ.
ಹತ್ತಿ ಇದೇ ಒಂಜಿ ಮನುಷ್ಯತ್ವ ಅಂತ ನಾವು ಇತ್ತು.
ದೈ.
ಹ?
ದೈ.
ಅತ್ತಿ ಬಂಗಾರ ಲಕ್ಕಂತ ಮೈತೀನಿ ಅಂದ ಅದು ಇಸಕೋರೊಂದು ಪನೊಂದುಲ್ಲರತ್ತ. ಇದೇ ಮನಸ್ಸಂಡಲ್ಲಿ ಎಂಚ ಬರ್ತದೆ?
ಬಂಗಾರದ ವೀಸೆ ತನ್ನೆಲ್ಲ ಕುತ್ತೊಂಡ ಸೈಪುಜ.
ಅವು ಗೊತ್ತುಂಡು.
ಗೊತ್ತುಂಡತ್ತ? ಬಂಗಾರ ಬಂಗಾರ ಏರ್ ಬಂಗಾರ.
ಯಾಂತ ಸುಕೋಟೆ ಉಳ್ಳೆ. ನೆಮ್ಮದಿ ಉಳ್ಳೆ. ಎನ್ನ ಮನಸ್ಸ ನೆಮ್ಮದಿ ಕೇಳಿ ಸರಿ ಬರ್ತದೆ.
ನಿನ್ನ ನೆಮ್ಮದಿ ಒರಿಯೊಡುಂದೇ ಯಾನು ನಿನ್ನಡ ಪನ್ಪುನಿ.
ಎಂಚಿನ?
ನೆಮ್ಮದಿ ಇಪ್ಪೊಡು ನನ್ನ ನಮ್ಮಡ ಇತ್ತು ನಾವು ಇತ್ತು ಲೆಕ್ಕನೇ ಇಪ್ಪೊಡು. ಅನ್ನ ಒಂಜಿ ನಮ್ಮ ಓಡೆಲ ಬಿದಾರ್ದು ಪೋನಾಗ ಪಾಡ್ನ ಒಂಜಿ ಅಂಗಿದ ಒಂಜಿ ಗುಬ್ಬಿ ತಾಳ್ದಲ್ಲ ಪೋಯಿನ ಕಾರ್ಯಕ್ರಮದಲ್ಪ ಮಂಡೆಡುಪುನಿ ಹೂವೆ ಗುಬ್ಬಿ ಪೋತುನು ಬಂಜಿ ತೋಜುಂಡದ ಅನ್ನ ಬಂಜಿ ಅಂದ ಆ ಅಂಚ ಇಪ್ಪುನಾಗ ಇಲ್ಲ ಇತ್ತನ ಈತ ಹತ್ತಿದ್ ಒಂತೆ ಮೆಗ್ಗಿಯಾಗ ಪೋಣುಂಡ ಸೈತನಾಡೆ ಮುಟ್ಟ ನೆಮ್ಮದಿ ಇಪ್ಪನೈ ನಿನ್ನ ಎಡ್ಡೆಗೆ ಬಂತು ಈಸಾ ತಾಳ ಮುಖದನೆ.
ಮೇರೆ ಏನಾರ್ದು ಆ ಒಂದು ಮತ್ತ ಏನಾರು ಮತ್ತೆ ಈರ್ನ ಪಾಪನು ಎನ್ನ ಪುಗೆಲಿದ ಮಾಲಾವರ್ ಬಂದ.
ಆ ಒಂದು. ನಾ ಅಂಚ ಮಾತಪ್ಪ ನೋಡ್ಕಿ ಮಗ ತೂಳ ಇಸ ಪಾಡು ಕೊನತ್ತದ ದೀತೆ ಅಲ್ಪ.
ಏನಾರ್ದು ಈ ಮಾತ ಬೇಲೆ ಬಲ್ಯ ಎಂಕ ಬಂದ.
ಆಪುಜ.
ಓಡಂಡೆ ಈರೆ ಕೊರ್ದು.
ಆಪುಜ.
ಏನಾರ್ದು ಬಲ್ಲಿ.
ನಿನ್ನನ್ನು ಕೆರ್ತು ತಾರದ ಮುದಿಯದು ಕೌಂಪೆ ಎಲ್ಲ ಆಯ ಬರ್ತದೆ ಪೆಟ್ಟದಲ್ಲಿ ಪಡೆದು ಬತ್ತು ಮಲೇನು ಒಯ್ಪೇರತ್ತೆ ಐಕೆ ಆಯ ಕೇರಿಯೇ ಒತ್ತೋ ನನ್ನಕ್ಕೆ ಪಂಡಿತ ಆಯನ ಮಿತ್ತು ಆರೋಪ ಪಡ್ರೆ ಆಪುಂಡಜ್ಜ ಬಾಗಲು ಬಾಗಲಿ.
ಆಪುಂಡು.
ಹಾ ಅಂದ ಅಂದ ಸರಿ ಮಾಡಿ ಮಂಡ್ಯದ. ಜಲಮಟ್ಟ ಉಂಟಾ?
ಆಮೇಲೆ ಎಲ್ಲೇರಿ ಕಂಡ ಗೊತ್ತಾಂಡ.
ಆಪುಜ. ಏರೇ ಗೊತ್ತಾಪುಂಡು.
ಎನ್ನ ಕೆಕ್ಕಿಲ್ ಗೋಪಿನತ್ತ ಈ ಬದುಕೋರೆ.
ಗೊತ್ತಾಂಡ ಎನ್ನ ಪುದಾರ್ ಮಿನಿ ಬಂಡ ಕೆರುವೆ ನೀ ನಾನು ಜೀವ.
ಯಾ ಸೈತಲ್ಲ ಈರ್ ಬದುಕೋಡ.
ಬದುಕುನ ವಿಷಯ ಅತ್ತು ಏರೆಗ್ಲ ಗೊತ್ತಾಪುಜಿ ಗೊತ್ತಾಪುನಿ ಎಂಚ ಒಂಜಿ ವೇಳೆ ಏರೆಗಾನ್ಲ ಗೊತ್ತಾಂಡ ನಿನ್ನ ಕಂಡನಿ ಬಂತೇನೆ ಪನ್ನ ಅದೇ ಮುಗಿಜ ಬಕ ಹಾ ಚುರುಕು ನಮ್ಮದ ಮಂಗದ ಗಾದೆ ಗೊತ್ತು ನನಗೆ. ಮಂಗೆ ನೀರು ಸುದೆ ಗಡಪನಾಗ ಕಿನ್ನಿನ ಪುಗೆಲ್ ಹೋಗ್ಪುನಿಗೆ ಈಡು ಓಡೆ ಮುಟ್ಟ ಬಂಡ ಈಡೆ ಮುಟ್ಟ ನೀರು ಬರ್ತಿನಂటే ಪುಗೆಲ್ ಉಂಡುಗೆ. ಸಾಧಾರಣ ಮೂಂಕುದಡಿ ನೀರು ಬಂಡ ಕಿನ್ನಿಂದ ಎತ್ತು ಅಡಿಕೆ ಬರ್ದ ಐತ ಮಿತ್ತು. ನಮ ಬದುಕುಡು ಬೊಕ್ಕ ಕಿನ್ನಿ ಜೋಕುಡು ಕಂಡನಿ ಆಯೆಂಬಿ ನೆನೆಪುದಿಲ ಈ ಮುಲ್ಪದಾರ ಸ್ವಾವು ರಾಣಿ ಅವಡು ಯಾನ ನಿನ್ನ ಅಮ್ಮೆ ಅವಡು ಎಂತ.
ಈ ಅಮ್ಮೆ ಹಾಗೆ ಉಳ್ಳಾರತ್ತೆ.
ಅಂಚತ್ತೆ ರಾಣಿನ ಅಮ್ಮೆ ಅದು ಯಾನ ಒಂಜಿ ನಾಳೆ ದಿನ ಅಂದ ಒಂಜಿ ಬೊಲ್ತು ಗುಂಟು ವಾಡ್ದು ಅಕ್ಕಲೆಕ್ಕ ಮುಂಡಾಸ್ತಿದ್ದು ತಿರ್ಗು.
ಅವು ಅಕ್ಕೇರಿಗೆ ಪಾಡುವತ್ತೆ.
ಅಪ್ಪೆ ಅಕ್ಕೇರಿಗೆ ಎನ್ನ ಪುನಕ್ಕು ಆಟ್ನೆ ಎಂಕ ಪಾತೆರ್ರೆ ಅಪ್ಪನ ಪಗ.
ಅವಲ.
ಹಾ ಬುಕ್ಕ ಯಾನ ಪನೋಡು ಅಂಚತ್ ಮಗ ಇಂಚ ಪಾಡು ಇಂದೆಟ್ಟೆ ಪನೋಡು ಪುನಃ ಮನ್ಪುಣ.
ಅವಲ.
ಹ್ಮ್.
ಸರಿಯಪ್ಪ.
ನೆನಪಿದ್ದಿಲ್ಲ ಈಸಾ ಕೊನತ್ತದ ದೀತೆ ಈಸಾ ಎಂಚಲವು ಆ ಈಸಾ ಕೊಡು.
ಸರಿಯಪ್ಪ.
ಒಲ್ಲ.
ñರು ñರು ಮಾಡ್ತಾನೆ ಗೆಲುವೆ ನೀನು ತಜಪ್ಪ.
ಸರಿ ಮೈತಿನ ಬರ್ಪುನ ಸಾದಿನ ಪೋನು.
ಪತ್ತನ ಮೈತಿನ ಗುಳ್ಳಪ್ಪದಂಡೆ ಗೆಲ್ತಿನ ದಾಟದೊಡು ಇತ್ತೆನಿನದ ಪಾತೆನಿನಗಿಡು ಬರಡು ಪೊರ್ತುಡು ಜನಪನಿಗೆ ಪತ್ತನ.
ಓ ಮೈತಿನ.
ತುಂಬಾ ಅದು ಅದು
ನಕ್ಕೊನ್ನ ದೇವಿರಡ್ಡೆ ಅನ್ಪಡು ಮಗ.
ಅತ್ತಿಗೆ ಬಂದ ಅಮ್ಮಗೆ ಸಮಾನಿಗೆ.
ಒಂದು.
ಐದಾವರ್ಲಿ ಇರ್ನ ಕಾರಿಗೆ ಅಡ್ಡ ಬೂರುಡತ್ತೆ.
ಮೈತಿನ ಬಂಡ ಮಗೆಲಕ್ಕ.
ಅಂದು.
ಅಂದತ್ತ.
ಅಂದು.
ಬಾಲೆ ದಂಡು ಜೈತದ ಬತ್ತನ.
ಅಂದು.
ದಾಲ ಬಾಜಲಾಪುಣ ಬಡಾಪುಣ.
ಬಾಜೆಲು ಪಡೋದು ಆಲೇಚ.
ದಾಲೇಚ ಒಂದು ದಾದ ಪಂಡ. ಈ ದಂಡ ಜೈಪರೆ ಪೋಪುನಂಚಿನ ಪೊರ್ತುಡು. ನನ್ನ ಪರಕೆ ಬಂದಿತ್ತೇರು.
ಅವು ಮೋಕೆಡತ್ತೆ.
ಅಂದೆಂದು.
ಅಂದಪ್ಪ.
ಬಪ್ಪನ ದಪ್ಪಿಗೆ ಪಂಚಕಜ್ಜಾಯ ಸೇವೆ ಮನ್ಪು ಎಂದು.
ಎನ್ನ ಅನ್ನೆ ಬಂತಿ.
ಅಂದು ದಂಡ ಜೈತತ್ತ.
ಅಂದು.
ಯಾನ್ ಪೋಯೆ ಪಂಚಕಜ್ಜಾಯ ಕಟ್ಟದ ಪ್ರಸಾದ ಬತ್ತೊಂದು ಬೈದನಿ.
ಅಣ್ಣೆ ಬಂಡಿನ ಹತ್ತಿಗೆ ತೀರ್ಪಾಯಿ.
ಅಂದು.
ಭಾರಿ ಸಂತೋಷ.
ಹಾ, ಪ್ರಸಾದ ಕೊರೊಚ್ಚ ಮಗ ನಿತ್ಯಾನು.
ಅಂದಪ್ಪ.
ಬೊಕ.
ಪುರುಡತ್ತ.
ಅಂದು.
ಕೊರಿಯರೆ ನೀಡಿದ ಕೈ ಬರುದು ಒರನೆಗಚ್ಚರಿಲಾಡೆ ನೋದಗೆ ಕೊರತೆ ತಿಂದಿಡು ಎಂಗೆ ಬರುವೆಗೆ ಅಕ್ಕಿ.
ಅತ್ತಿಗೆ ದಾದ ಅವಸ್ಥೆ ಉಂಡು. ಯಾರು ಬರ್ಪುನ ಪುರ್ತುಡು ಮೋಕೆಡು ಬರಮಲ್ತಿನಾರಿ.
ಸತ್ಯಮ.
ಪೊರ್ಲಗಂಡದ ಪಾತ್ರನು ಬಂಡಿನಾರಿ. ಅಂಡ ಬಂಡಿ ಪರಕೆದ ವಿಚಾರನು ತೆರಿಪಾಯಿನಾರಿ. ಪ್ರಸಾದ ಕೊರ್ಪೆ ಮಗ ಅಂದ್ಲೆತ್ತಿನಾರಿ. ಅಂಡ ಇನ್ನಿತ ಪೊರ್ತುಗಾನಗ ಪ್ರಸಾದ ಕೈನೇ ಹಿಡಿದು ಕೊರ್ಪುನ ಚಿತ್ತ ಪೊರ್ತುಡು.